ನನ್ನ ಹೆಸರು ಸೌಜನ್ಯ ಸಂಜಯ್ ಜೋಶಿ. ನವೀಕರಿಸಬಹುದಾದ ಶಕ್ತಿಯ ಸಂಪನ್ಮೂಲಗಳು. ಶಕ್ತಿ ವಿಶೇಷವಾಗಿ ಕೆಲಸ ಮಾಡಲು ಬೇಕಾದ ಸಾಮರ್ಥ್ಯವನ್ನು ಏನ್ ಶಕ್ತಿ ಅಂತ ಕರಿತೀವಿ. ಶಕ್ತಿಯ ವಿವಿಧ ವಿವಿಧ ರೂಪಗಳು. ನಾವೀಗ ವಿವಿಧ ರೂಪಗಳನ್ನ ಕಾಣ್ತೀವಿ. ಕಾಂತೀಯ ಶಕ್ತಿ, ಯಾಂತ್ರಿಕ ಶಕ್ತಿ, ಜಲಶಕ್ತಿ, ಸೌರಶಕ್ತಿ, ಪರಮಾಣು ಶಕ್ತಿ, ಹೀಗೆ ಇನ್ನು ಹತ್ತು ಹಲವು ಶಕ್ತಿಗಳನ್ನ ಕಾಣ್ತೀವಿ. ಶಕ್ತಿಯ ಸಂರಕ್ಷಣಾ ನಿಯಮ. ನಾವು ಶಕ್ತಿಯನ್ನ ಸೃಷ್ಟಿಸಲು ಸಾಧ್ಯವಿಲ್ಲ ಮತ್ತು ಲಯಗೊಳಿಸಲು ಸಾಧ್ಯವಿಲ್ಲ. ಆದರೆ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಏನ್ ಪರಿವರ್ತಿಸಬಹುದು. ಈಗ ಉದಾಹರಣೆಗೆ ನೋಡ್ಬೇಕಂದ್ರೆ ವಿದ್ಯುತ್ ವಿದ್ಯುತ್ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಸಸ್ಯಗಳು ಸೂರ್ಯನ ಬೆಳಕನ್ನು ತೆಗೆದುಕೊಂಡು ರಾಸಾಯನಿಕ ಶಕ್ತಿಯನ್ನಾಗಿ ಪರಿವರ್ತಿಸ್ತಾವ. ಶಕ್ತಿಯ ಸಂಪನ್ಮೂಲ ವಿಧಗಳು. ಇದರಲ್ಲಿ ಎರಡು ಪ್ರಕಾರ: ನವೀಕರಿಸಬಹುದಾದ ಶಕ್ತಿಯ ಸಂಪನ್ಮೂಲಗಳು, ನವೀಕರಿಸಲಾಗದ ಶಕ್ತಿಯ ಸಂಪನ್ಮೂಲಗಳು. ನವೀಕರಿಸಬಹುದಾದ ಶಕ್ತಿಯ ಸಂಪನ್ಮೂಲಗಳು ನಿರಂತರವಾಗಿ ಲಭ್ಯವಿರುವ ಶಕ್ತಿಯ ಸಂಪನ್ಮೂಲಗಳು. ಉದಾಹರಣೆಗೆ ಸೂರ್ಯನ ಬೆಳಕು, ಗಾಳಿ, ನೀರು. ಇವು ಎಷ್ಟೇ ನಾವು ಯೂಸ್ ಮಾಡ್ಕೊಂಡು ಏನಾಗಲ್ಲ, ಖಾಲಿ ಆಗಂಗಿಲ್ಲ. ಅದ ನವೀಕರಿಸಲಾಗದ ಶಕ್ತಿಯ ಸಂಪನ್ಮೂಲ ಹಂಗಲ್ಲ. ಅವ್ರು ಎಷ್ಟು ಬಳಸಿದ್ರೆ ಅಷ್ಟೇ ಖಾಲಿ ಆಗ್ತಾವ, ನಮಗೆ ಪುನಃ ದೊರಕುವುದಿಲ್ಲ. ಉದಾಹರಣೆ ನೋಡ್ಬೇಕಂದ್ರೆ ನಾವು ಡೀಸೆಲ್ ಮತ್ತು ಪೆಟ್ರೋಲ್. ಶಕ್ತಿ ಸಂಪನ್ಮೂಲಗಳು ಮತ್ತು ಮಾನವನಿಗಿರುವ ಸಂಬಂಧ. ಶಕ್ತಿಗೆ ಮತ್ತು ಮಾನವನಿಗೆ ಹೆಂಗ್ ಸಂಬಂಧ ಐತಿ? ಮಾನವ ಪ್ರಾಣಿ ಸಾಮ್ರಾಜ್ಯದ ಒಡೆಯ. ತನ್ನ ವಿಚಾರ ಸಾಮರ್ಥ್ಯದಿಂದ ಮತ್ತು ವಾಕ್ ಸಾಮರ್ಥ್ಯದಿಂದ ಎಲ್ಲದಕ್ಕೂ ಮುಖ್ಯವಾಗಿ ಉಪಕರಣಗಳನ್ನು ಹೆಂಗ್ ಬಳಸುದ ಮತ್ತು ಹೆಂಗ್ ತಯಾರಿಸುದ ಅಲ್ಲಿ ಚಾಕಚಕ್ಯತೆಯಲ್ಲಿ ಹೆಸರುವಾಸಿಯಾಗಿದ್ದಾನ. ತನ್ನ ಆಹಾರ, ವಸತಿ, ಜೀವನ ಶೈಲಿಯನ್ನು ಉತ್ತಮಗೊಳಿಸೋದಕ್ಕೋಸ್ಕರ ಮತ್ತ ಆರಾಮ ಶೈಲಿಯ ಜೀವನ ಪಡೆದುಕೊಳ್ಳೋದಕ್ಕೋಸ್ಕರ ಸಾಕಷ್ಟು ಯಂತ್ರಗಳನ್ನ ತಯಾರ ಮಾಡ್ತಾನ. ಇವು ಮತ್ತ ಹೊಸ ಹೊಸ ಯಂತ್ರಗಳನ್ನ ಕಂಡು ಹಿಡಿತಾನ ಅದಾನ. ಆದ್ರೆ ಯಂತ್ರಗಳನ್ನ ಕಂಡು ಹಿಡಿಯಾಕಂದ್ರ ಮುಖ್ಯವಾಗಿ ನಮ್ಗೆ ಏನ್ ಬೇಕಲ್ಲಿ? ಶಕ್ತಿ ಬೇಕು. ಶಕ್ತಿ ಇಲ್ದಿದ್ರೆ ಯಂತ್ರಗಳನ್ನ ನಾವು ತಯಾರಿಸಲು ಸಾಧ್ಯವಿಲ್ಲ. ಇನ್ನು ವಿಶೇಷವಾಗಿ ವಿದ್ಯುತ್ ಶಕ್ತಿ ನಮಗೆ ಸುಲಭವಾಗಿ ಸಿಗುತ್ತದೆ ಮತ್ತು ನಾವು ಎಲ್ಲರೂ ವಿದ್ಯುತ್ ಶಕ್ತಿಯ ಮೇಲೆ ಅವಲಂಬಿತರಾಗಿದ್ದೆವು. ಈಗ ನಿಮಗೆಲ್ಲ ಗೊತ್ತಿರುವಂತ ಹಿಂದಿನ ನಿರ್ಮಾಣಗಳು ಸಹಿತ ಮತ್ತ ನಾವು ಪ್ರಸ್ತುತ ಸಹಿತ ನೋಡ್ಬೋದು. ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡಕ ಪಳಿಯುಳಿಕೆ ಇಂಧನಗಳಾದ ಕಲ್ಲಿದ್ದಲು ಮತ್ತು ಪೆಟ್ರೋಲ್ ಏನ್ ಮಾಡ್ತು, ಜಲಶಕ್ತಿಯನ್ನ ನಾವು ತಯಾರು ಮಾಡ್ತೀವಿ. ಆದ್ರೆ ಏನಾಗೈತದ, ಮುಖ್ಯವಾಗಿ ಪಳಿಯುಳಿಕೆ ಇಂಧನಗಳು ನವೀಕರಿಸಲಾಗದ ಶಕ್ತಿ ಸಂಪನ್ಮೂಲ ಆಗಿದೆ. ಈಗಾಗಲೇ ಅವುಗಳ ಬಹುತೇಕ ಖಾಲಿ ಆಗುತ್ತಾ ಬಂದಿದೆ. ಹಾಗಾಗಿ ನಮಗಿರುವ ಸದ್ಯಕ್ಕೆ ಅನಿವಾರ್ಯತೆ ಅಂತಂದ್ರ ನವೀಕರಿಸಬಹುದಾದ ಶಕ್ತಿ ಸಂಪನ್ಮೂಲಗಳನ್ನು ಬಳಸಿ ಮುಂದೊಂದು ದಿನ ಉಂಟಾಗುವ ಶಕ್ತಿ ಅಭಾವವನ್ನು ತಡಿಬಹುದು. ನವೀಕರಿಸಬಹುದಾದ ಶಕ್ತಿ ಸಂಪನ್ಮೂಲಗಳ ಮತ್ತು ಅವಶ್ಯಕತೆ ಬಗ್ಗೆ ನಾವು ನಿಮ್ಮನ್ನು ಚರ್ಚಿಸೋಣ. ಸೌರ ಮೊದಲನೇದಾಗಿ ಸೌರಶಕ್ತಿ. ಸೌರಶಕ್ತಿ ಭೂಮಿಯ ಮೇಲೆ ಅತ್ಯಂತ ಹೇರಳವಾಗಿರುವ ಶಕ್ತಿ ಸಂಪನ್ಮೂಲವಾಗಿದೆ. ಇದು ಒಂದು ಇಂಧ ಇಂಧನ. ಸೂರ್ಯ ಒಂದು ನಕ್ಷತ್ರ. ಸೂರ್ಯನ ಮಧ್ಯಭಾಗದಲ್ಲಿರುವ ಪರಮಾಣು ಸಮ್ಮಿಳನ ಕ್ರಿಯೆಯು ಬೃಹತ್ ಪ್ರಮಾಣದ ಶಕ್ತಿಯನ್ನು ಉತ್ಪಾದಿಸಲಾಗ್ತದ. ಮತ್ತ ದ್ಯುತಿ ವಿದ್ಯುತ್ ಜನಕ ಮತ್ತು ಸೌರ ಸೌರ ಉಷ್ಣ ಸಂಗ್ರಾಹಕಗಳನ್ನು ಬಳಸಿಕೊಂಡು ವಿದ್ಯುತ್ ಶಕ್ತಿಯನ್ನ ತಯಾರು ಮಾಡಬಹುದು.
ಸೌರ ವಿದ್ಯುತ್ ವಿದ್ಯುತ್ ಜನಕ. ಸೌರದಿಂದ, ಸೂರ್ಯನ ಶಕ್ತಿಯಿಂದ ನಾವು ಹೇಗೆ ವಿದ್ಯುತ್ ಅನ್ನು ತಯಾರು ತಯಾರು ಮಾಡುತ್ತೇವೆ. ಇಲ್ಲಿ ನಾವು ಸೋಲಾರ್ ಕುಣಿಸಿಕೊಳ್ಳುತ್ತೇವೆ. ಇಲ್ಲಿ ಸಿಲಿಕಾನ್ಸ್ ಸಿಲಿಕಾನ್ಸ್ ಅನ್ನು ಬಳಸಲಾಗಿರುತ್ತದೆ. ಸೂರ್ಯನ ಶಕ್ತಿ ಇದಕ್ಕೆ ಬಂದು ಕಾಂಟ್ಯಾಕ್ಟ್ ಅಂದ್ರೆ ಟಚ್ ಆದಾಗ ಅದು ಇಲ್ಲಿ ಎಲೆಕ್ಟ್ರಾನ್ಸ್ ಗಳು ಮೂವ್ ಆಗ್ತಾವ. ಎಲೆಕ್ಟ್ರಾನ್ಸ್ ಗಳು ಮೂವ್ ಆದ ಮೂವ್ ಆತಂದ್ರೆ ನಮ್ಗೆ ಗೊತ್ತಾಕೈತಿ, ಇಲ್ಲಿ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಕೈತಿ ಸರ್. ಅದನ್ನ ನಾವು ಡಿ ಸಿ ಅಲ್ಲಿ ಕನ್ವರ್ಟ್ ಮಾಡ್ಕೊಂಡು ಆಮೇಲೆ ನಾವು ಅದನ್ನ ಎ ಸಿ ಆಗಿ ಕನ್ವರ್ಟ್ ಮಾಡ್ಕೋಬಹುದು. ಮತ್ತ ಸೌರ ಉಷ್ಣ ಸಂಗ್ರಹ ಸಂಗ್ರಾಹಕ. ಇನ್ನ ನಾವ ಸೂರ್ಯನ ಬಿಸಿಲಿಂದ ನೀರ್ ಹೆಂಗ್ ಕಾಸ್ಬೋದು? ಇನ್ನ ಬೋರೋಸಿಲಿಕೇಟ್ ಅಂತ ಗ್ಲಾಸ್ ಅನ್ನು ಬಳಸುತ್ತಾರೋ. ಬೋರೋಸಿಲಿಕೇಟ್ ಗ್ಲಾಸ್ ಒಳಗ ಕರಿ ಕಲರ್ ಬಣ್ಣ ಹಚ್ಚಿರ್ತಾರೆ. ಅಂದ್ರೆ ಕರಿ ಕರಿ ಕಲರ್ ನಾವು ಹೆಚ್ಚ ಉಷ್ಣತೆಯನ್ನ ಹಿಡಿದುಕೊಂಡಿರುವ ಬಣ್ಣ. ಅಲ್ಲಿ ನಾವು ಆ ಉಷ್ಣತೆಯಿಂದ ನೀರನ್ನು ಪಾಸ್, ಅಲ್ಲಿ ನೀರ್ ಪಾಸ್ ಮಾಡಿದ್ರ ನೀರ ಕಾಯ್ತಾವ. ಅದನ್ನ ನಾವು ಸ್ನಾನ ಮಾಡೋಕ ಎಲ್ಲ ಬಿಸಿನೀರನ್ನ ಬಿಸಿನೀರಿಗೆ ಬಿಸಿನೀರ್ ಬರ್ತಾವ. ಅದನ್ನ ನಾವು ಸ್ನಾನ ಬಳಕ ಮಾಡಕದು ಬಳಸ್ಬೋದು.
ಈಗ ಸಾಗರ ಶಕ್ತಿ. ಸಾಗರವು ದೊಡ್ಡ ಪ್ರಮಾಣದ ಶಕ್ತಿಯನ್ನು ಹೊಂದಿರ್ತೈತಿ. ಅಲ್ಲಿ ಲವಣಾಂಶದಲ್ಲಿರುವ ಬದಲಾವಣೆ ಮತ್ತು ಉಷ್ಣದ ಇಳಿಜಾರು ಮತ್ತು ಉಬ್ಬರವಿಕೆಗಳಿಗೆ ಪ್ರವಾಹ ಮತ್ತು ಎಲ್ಲದಕ್ಕೂ ಮಿತಿಯಾದ ಸಾಗರ ಅಲೆಗಳಿಂದ ನಾವು ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡ್ಕೋಬಹುದು. ಇಲ್ಲಿ ಚಲನಶೀಲತೆ ಮತ್ತು ಸಾಗರ ಅಲೆಗಳಿಂದ ಸಂಬಂಧಿಸಿದ ಸಂಭಾವ್ಯ ಶಕ್ತಿಯನ್ನು ತೆಗೆದುಕೊಂಡು ನಾವು ಮ್ಯಾಂಗ್ಯುಲರ್ ತಂತ್ರಜ್ಞಾನ ಬಳಸಿಕೊಂಡು ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡಬಹುದು. ಇಲ್ಲಿ ನಾವು ಉಬ್ಬರವಿಕೆಗೆ ಸಂಬಂಧಿಸಿದ ಸಂಭಾವ್ಯ ಶಕ್ತಿಯನ್ನು ತೆಗೆದುಕೊಂಡು ನಾವು ನದಿಗಳ ಮುಖಾಂತರ ಬ್ಯಾರೇಜ್ ಅಥವಾ ಇತರ ರೀತಿಯ ನಿರ್ಮಾಣ ಮೂಲಕ ನಾವು ಶಕ್ತಿಯನ್ನ ತಯಾರು ಮಾಡ್ಕೋಬಹುದು. ಇಲ್ಲಿ ಸಮುದ್ರದ ಮೇಲೆ ಮತ್ತು ಆಳವಾದ ನೀರಿನ ತಾಪವನ್ನು ಮತ್ತು ವ್ಯತ್ಯಾಸವನ್ನು ಸಹ ನಾವು ಅಮೋನಿಯಾನ ಬಳಸಿಕೊಂಡು ನಾವು ವಿದ್ಯುತ್ ಶಕ್ತಿಯನ್ನ ತಯಾರು ಮಾಡಬಹುದು.
ಸಾಗರದ ಅಲೆಗಳಿಂದ ಶಕ್ತಿ ಉತ್ಪಾದನೆ ಅಂದ್ರೆ ನಾವು ಸಾಗರದಿಂದ ನಾವು ಹೇಗೆ ಶಕ್ತಿಯನ್ನು ಉತ್ಪಾದನೆ ಮಾಡೋದು? ಸಮುದ್ರದ ಒಳಗೆ ನೀರು ಬಹಳ ಸ್ಪೀಡ್ ಆಗಿ ಚಲನೆ ಮಾಡ್ತಿರ್ತದೆ. ಅಲ್ಲಿ ನಾವು ಟರ್ಬೈನ್ ಅಂತ ಒಂದು ಟರ್ಬೈನ್ ಅನ್ನು ಕುಣಿಸಿ ಆ ನೀರಿನ ಜಲಕ್ಕೆ ಅಡ್ಡಾಗಿ ಟರ್ಬೈನ್ ಅನ್ನು ಕುಣಿಸಿದ್ರೆ ಅಲ್ಲಿ ಟರ್ಬೈನ್ ತಿರುಗಿ ಕೂಡಲೇ ನಾವು ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್, ಇದರಿಂದ ಜನರೇಟರ್ ಹೋಗಿ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಗುತ್ತೆ. ಮತ್ತೆ ಸಾಗರದ ಉಷ್ಣ ತಂತ್ರಜ್ಞಾನ. ಸಾಗರದ ಉಷ್ಣ ಅಂದ್ರೆ ಇಲ್ಲಿ ಸಮುದ್ರದ ಮೇಲಿಕ್ಕಿಂತ ಸಮುದ್ರದ ಕೆಳಗ ನೀರ್ ನೀರಿನ ಟೆಂಪರೇಚರ್ ಕಡಿಮೆ ಇರ್ತೈತಿ. ಅಲ್ಲಿ ಅಮೋನಿಯಂ ಎಂಬ ಲಿಕ್ವಿಡ್ ಇರ್ತೈತಿ. ಆ ಅಮೋನಿಯಂ ಲಿಕ್ವಿಡ್ ಮ್ಯಾಲ ಬಂದ ಕೂಡಲೇ ಅಮೋನಿಯಂ ಗ್ಯಾಸ್ ಆಕೈತಿ. ಅದನ್ನ ನಾವು ಟರ್ಬಿನ್ ಒಳಗ ಪಾಸ್ ಮಾಡಿದ್ರ ಆ ಟರ್ಬಿನ್ ತಿರುಗ್ತೈತಿ, ಅಂದ್ರೆ ಚಲನೆ ಆಕೈತಿ. ಆ ಚಲನೆಯಿಂದ ನಾವು ವಿದ್ಯುತ್ ಅನ್ನ ತಯಾರು ಮಾಡ್ಕೋಬಹುದು. ಅದೇ ಅಮೋನಿಯಂ ಮತ್ತೆ ಏನಾರ ನಾವು ಸಮುದ್ರ ಒಳಗ ಹೋತಂದ್ರ ಅದ ಅಮೋನಿಯಂ ಲಿಕ್ವಿಡ್ ಆಗುತ್ತೆ. ಭೂಶಾಖ ಭೂಶಾಖದ ಶಕ್ತಿ. ನಾವು ಭೂಮಿಯಿಂದ ಹೇಗ ಶಕ್ತಿಯನ್ನು ಉತ್ಪಾದನೆ ಮಾಡಬಹುದು? ನಾವು ಭೂಮಿ ಮೇಲಿನಿಂದ ನೋಡ್ಬೇಕಾದ್ರೆ ಕೆಳ ಅಂತರ್ಜಲ ಮಟ್ಟದಲ್ಲಿ ಭೂಮಿ ಸೂರ್ಯನ ಶಾಖದಿಂದ ನೀರು ಕಾಯ್ತಾವ. ಆ ಕಾಯ್ದ ಹೊಗೆ ಮೇಲೆ ಬರೋದು ಮೇಲೆ ಬರ್ತೈತಲ್ಲ, ಅಲ್ಲಿ ನಾವು ಟರ್ಬೈನ್ ಕೊಡಿಸ್ಬೇಕು. ಟರ್ಬೈನ್ ಇಂದ ಜನರೇಟರ್ ಮುಖಾಂತರ ಅದನ್ನ ನಾವು ಕರೆಂಟ್ ಅನ್ನ ಉತ್ಪಾದನೆ ಮಾಡಬಹುದು. ಗಾಳಿ ಶಕ್ತಿ. ಗಾಳಿ ಶಕ್ತಿ ಅಂದ್ರೆ ನಾವು ಫ್ಯಾನ್ ಈ ರೀತಿಯಾಗಿ ಫ್ಯಾನ್ಗಳನ್ನು ಬಯಲು ಪ್ರದೇಶದಲ್ಲಿ ಕುಣಿಸ್ಬೇಕು. ಇಲ್ಲಿ ಇಲ್ಲಿ ಟರ್ಬೈನ್ ಅಂದ್ರೆ ಜನರೇಟರ್ ಕುಣಿಸಿ ನಾವು ಆ ಗಾಳಿಯಿಂದ ಅದು ಬಂದ್ ತಿರು ತಿರುಗಿ ಕೂಡಲೇ ಅದನ್ನ ನಾವು ಜನರೇಟರ್ ಮುಖಾಂತರ ಅದನ್ನ ಶಕ್ತಿಯಾಗಿ ಪರಿವರ್ತನೆ ಮಾಡಬಹುದು.
ಈಗ ಜೀವರಾಶಿಯ ಶಕ್ತಿ. ಜೀವರಾಶಿ ಶಕ್ತಿಯ ಸಸ್ಯಗಳು ಅಥವಾ ಸಸ್ಯ ಮೂಲದ ವಸ್ತುಗಳಿಂದ ಪಡೆದ ಶಕ್ತಿ. ಈಗ ಈ ಜೀವರಾಶಿಯ ಮೂಲಗಳೇನಂದ್ರ ಭೂಮಿ ಮತ್ತು ಜಲಸಸ್ಯಗಳು ಮತ್ತು ಕೃಷಿ ತ್ಯಾಜ್ಯ ಮತ್ತು ಕೈಗಾರಿಕಾ ಅವಶೇಷಗಳು ಮತ್ತು ಒಳಚರಂಡಿ ಕೆಸರು ಹಾಗೂ ಪ್ರಾಣಿಗಳು ಮತ್ತು ಪುರಸಭೆಯ ತ್ಯಾಜ್ಯಗಳು. ಈ ಜೀವನ ಶಕ್ತಿಯನ್ನ ನಾವು ಉಪಯುಕ್ತವಾದ ಶಕ್ತಿಯನ್ನಾಗಿ ಮಾಡಲು ಮೂರು ತರಹದ ತಂತ್ರಗಳನ್ನು ತಂತ್ರಜ್ಞಾನವನ್ನು ನೋಡ್ತೀವಿ ನಾವು. ಮೊದಲನೇದಾಗಿ ನಾವು ಜೈವಿಕ ಇಂಧನ. ಜೈವಿಕ ಇಂಧನ ಎಸ್ಟರಿಫಿಕೇಶನ್ ಬಳಸಿಕೊಂಡು ನಾವು ಜೈವಿಕ ಡೀಸೆಲ್ ಅನ್ನು ಉತ್ಪಾದಿಸಲಾಗ್ತದೆ. ಈ ತರ ಮೂರೇ ಐತಂದ್ರೆ ಖ್ಯಾತೆ ಹೊಂದಿದ ಸಸ್ಯಜನ್ಯ ಮತ್ತು ಎಣ್ಣೆ ಬೀಜಗಳನ್ನ ತೆಗೆದುಕೊಂಡು ನಾವು ಉತ್- ವಿದ್ಯುತ್ ಶಕ್ತಿಯನ್ನ ತಯಾರು ಮಾಡ್ತೀವಿ. ಎರಡನೇ ನೋಡುವ ಜೈವಿಕ ಅನಿಲ. ನಾವು ಪ್ರಾ- ಪ್ರಾ- ಪ್ರಾಣಿಗಳ ಸಗಣಿಯನ್ನ ಸಾಮಾನ್ಯವಾಗಿ ಉತ್- ವಿದ್ಯುತ್ ಶಕ್ತಿಯನ್ನ ತಯಾರು ಮಾಡಕ್ಕೆ ಬಳಸ್ಕೋತೀವಿ. ನಾವು ಮನೆಯಲ್ಲೂ ಸಹ ನೋಡ್ಬೋದು, ಅಡುಗೆ ಮಾಡಕ್ಕೆ ಬಳಸ್ಕೋತೀವಿ ಮತ್ತೆ ವಿದ್ಯುತ್ ಶಕ್ತಿಯನ್ನ ತಯಾರು ಮಾಡಲು ಬಳಸಲಾಗ್ತದ.
ಜೈವಿಕ ಅನಿಲ, ನಾವ ಇಲ್ಲಿ ಪ್ರಾಣಿಗಳ ಸಗಣಿಯನ್ನು ಹಾಕ್ತಿವಿ, ಅದ್ರೊಳಗೆ ಸ್ವಲ್ಪ ನೀರ್ ಹಾಕೋತೀವಿ. ಅದಾದ ಬಳಿಕ ಇಲ್ಲಿ ಒಂದ್ ಒಂದ್ ಆಫ್ ಜಾಗವನ್ನ ಕುಲ್ಲಾ ಬಿಟ್ಟು ಅದನ್ನ ಗ್ಯಾಸ್ ಮೇಲಿನ ಯಾವುದೇ ಗ್ಯಾಸ್ ಬರಬಾರ್ದಂಗ ಪ್ಯಾಕ್ ಮಾಡಿರ್ತೀವಿ. ಇಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಇಲ್ಲಿ ಇದನ್ನ ರಿಯಾಕ್ಷನ್ ಆಗಿ ಇಲ್ಲಿ ಮಿಥೇನ್ ಎಂಬ ಗ್ಯಾಸ್ ರಿಲೀಸ್ ಆಕತಿ. ಈ ರಿಲೀಸ್ ಆಗಿದ ಗ್ಯಾಸ್ ಇಂದ ನಾವು ಅಡಿಗೆ ಮಾಡಕ್ಕದು ಬಳಸ್ಬೋದು ಮಿಥೇನ್ ಗ್ಯಾಸ್. ಜೈವಿಕ ಇಂಧನ. ಜೈವಿಕ ಇಂಧನ ಅಂದ್ರೆ ಇಲ್ಲಿ ಯಾವ್ದೇ ಖನಿಜಗಳು ಇರ್ತಾವ, ಅದನ್ನ ನಾವು ಎನರ್ಜಿ ಅದ ಸೂರ್ಯನ ಎನರ್ಜಿ ಅದಕ್ಕೆ ಐತಂದ್ರ ಅದನ್ನ ಆಯಿಲ್ ಆಯಿಲ್ ಹಾಕಾವ. ಆಯಿಲ್ ಕನ್ವರ್ಟ್ ಮಾಡ್ಕೊಂಡ ಆ ಆಯಿಲ್ ಅನ್ನು ನಾವು ಗಾಡಿಗಳಿಗೆ ಯಾವ ಇವಕ್ಕೆಲ್ಲ ಬಳಸ್ಬೋದು.
ನವೀಕರಿಸಬಹುದಾದ ಶಕ್ತಿಯ ಸಂಪನ್ಮೂಲ ಮತ್ತು ಬಳಸಲೇಬೇಕಾದ ಅನಿವಾರ್ಯತೆ. ಯಾಕಂದ್ರ ಹೆಚ್ಚುತ್ತಿರುವ ಜನಸಂಖ್ಯೆಯನ್ನು ಮತ್ತು ಹೆಚ್ಚುತ್ತಿರುವ ಆ, ಶಕ್ತಿಯ ಬೇಡಿಕೆಯನ್ನು ಪೂರೈಸಕ ಮತ್ತೆ ಹೆಚ್ಚುತ್ತಿರುವ ಮಾಲಿನ್ಯವನ್ನ ತಡೆಗಟ್ಟಲುಗೋಸ್ಕರ ಮತ್ತು ಹೆ- ಶುದ್ಧ ಶಕ್ತಿಯನ್ನು ಬಳಸಲುಗೋಸ್ಕರ, ಜಾಗತಿಕ ಹವಾಮಾನವನ್ನು ಏರುಪೇರುವನ್ನು ತಡೆಗಟ್ಟಲು ಮತ್ತು ಹವಾಮಾನ ಬದಲಾವಣೆಯ ಪರಿಣಾಮಗಳನ್ನು ತಗ್ಗಿಸಲು ನಮ್ಮೆಲ್ಲರ ಮಹತ್ವದ ಜವಾಬ್ದಾರಿ ನಮಗಿರುವ ಒಂದೇ ದಾರಿ. ಇನ್ನು ಮುಂದೆ ನಾವೇನ್ ಮಾಡೋದು? ನವೀಕರಿಸಬಹುದಾದ ಶಕ್ತಿ ಸಂಪನ್ಮೂಲಗಳನ್ನ ಕೇವಲ ಪರ್ಯಾಯವಲ್ಲ, ಅದು ಏನಾಗೈತಿ, ಅವುಗಳನ್ನ ಹೆಚ್ಚಾಗಿ ಬಳಸಿ ಅವುಗಳನ್ನು ಹೆಚ್ಚಾಗಿ ಬಳಸಿ ಏನ್ ಮಾಡೋದು, ವಿದ್ಯುತ್ ಶಕ್ತಿಯನ್ನ ನಾವು ತಯಾರು ಮಾಡೋದು.